ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ನಗರಸಭೆಯ ಕಾರ್ಯಾಲಯದ ಸಭಾಭವನದಲ್ಲಿ ಸಾರ್ವಜನಿಕ ಬಜೆಟ್ನ ಪೂರ್ವಭಾವಿ ಸಭೆ ಜರುಗಿತು. ಜನವರಿ 9 ಮಧ್ಯಾಹ್ನ 1 ಗಂಟೆ ಸಂದರ್ಭ ಜಮಖಂಡಿ ನಗರಸಭೆಯ ಪೌರಾಯುಕ್ತ ಜ್ಯೋತಿ ಗಿರೀಶ್ ಅವರ ನೇತೃತ್ವದಲ್ಲಿ 2025-26ನೇ ಸಾಲಿನ ಸಾರ್ವಜನಿಕ ಬಜೆಟ್ನ ಪೂರ್ವಭಾವಿ ಸಭೆಯನ್ನು ಆಯೋಜನೆ ಮಾಡಲಾಗಿತ್ತು. ನಗರಸಭೆಯ ಅಧ್ಯಕ್ಷ ಪರಮಾನಂದ ಗವರೋಜಿ ಅವರ ಅಧ್ಯಕ್ಷತೆಯಲ್ಲಿ ಜರುಗಿದ ಪೂರ್ವಭಾವಿ ಸಭೆಯಲ್ಲಿ ಸಾರ್ವಜನಿಕರು ನಗರದ ಅಭಿವೃದ್ಧಿ ಮಾಡುವ ನಿಟ್ಟಿನಲ್ಲಿ ಒಳಚರಂಡಿ, ಉದ್ಯಾನವನ, ರಸ್ತೆ ಕಾಮಗಾರಿ, ಹಿಂದೂ ರುದ್ರಭೂಮಿ, ಕೆರೆಗಳು ಸೇರಿದಂತೆ ವಿವಿಧ ಕಾಮಗಾರಿಗಳ ಬಗ್ಗೆ ಸಲಹೆ ಸೂಚನೆಗಳನ್ನು ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ನಗರಸಭೆಯ ಸದಸ್ಯರು ಹಾಗೂ ಸ್ಥಳೀಯರು ಉಪಸ್ಥಿತರಿದ್ದರು.
ಅಂತ ತಿಳಿಸ್ಕೊಡ್ತೀನಿ.
ನಾವು ಯಾರ ಮೇಲೂ ಕಂಪ್ಲೇಂಟ್ ಅಂತ ಹೇಳಿ
ಇಲ್ಲ, ಕಂಪ್ಲೇಂಟ್. ನೀವು ನಿಮ್ ಜಾಗದಲ್ಲಿ ನಾನಿದ್ರು ಅದನ್ನೇ ಕೇಳ್ಬೇಕಲ್ಲ ಸರ್.
ಕೆಲಸ ಆಗಬೇಕು ಅಂತ ಹೇಳಿ ವಿನಂತಿಯನ್ನ
ಈಗ ನಾನು ಸಾರ್ವಜನಿಕನಾಗಿದ್ದಾಗ ಇದನ್ನೇ ಕೇಳಬೇಕು. ನೀವು ಕೇಳ್ತಾ ಇದ್ದೀರಿ, ಪಬ್ಲಿಕ್ ಕೇಳ್ತಾ ಮಾಡ್ಸೋಣ.
ಓಕೆ.
ನೆಕ್ಸ್ಟ್ ಕಮಿಂಗ್ ಜುಲೈ ಅಷ್ಟೊತ್ತಿಗೆ ವರ್ಕ್ಸ್ ಮಾಡಿಸ್ಕೊಡ್ತೇನೆ. ಇನ್ನು ಒನ್ ವೀಕ್ ಅಲ್ಲಿ ನಿಮ್ದು ಲೈಟ್ ಪೋಲ್ ಏನಿದೆ ಶಿಫ್ಟ್ ಮಾಡಿಸ್ಕೊಡ್ತೇನೆ. ವಾಟರ್ ಏನಿದೆ ಅದನ್ನ ನಾನೇ ಬಂದು ಚೆಕ್ ಮಾಡಿಸ್ತೇನೆ ಸರ್. ನಾನೇ ನಿಮ್ಮ ವಾರ್ಡಿಗೆ ಬಂದು ಚೆಕ್ ಮಾಡ್ತೀನಿ.
ನೀವು ನಗರಸಭೆಗೆ ಹಸ್ತಾಂತರ ಮಾಡಿಕೊಳ್ಳಬೇಕಾ ಇದನ್ನು ಮಾಡಿಕೊಳ್ಳುವುದರಿಂದ ಬಜೆಟ್ಗೆ ಅನುಕೂಲವಾಗುತ್ತದೆ ಎಂದು ನನ್ನ ಅನಿಸಿಕೆ. ಯಾಕಂದರೆ ಈಗಾಗಲೇ ವಾರ್ಡ್ ನಂಬರ್ 4ರಲ್ಲಿ ಬರ್ತಿದ್ದದು ರಾಮಬಾಗ್ ಇಂಡಸ್ಟ್ರಿ ಏರಿಯಾ. ಈಗಾಗಲೇ ಅಲ್ಲಿ ಅಭಿವೃದ್ಧಿ ಆಗೈತಿ, ರಸ್ತೆ ಆಗ್ಯಾವ, ಬೀದಿ ದೀಪ ಆಗ್ಯಾವ, ಆಮೇಲೆ ಗೇಟ್ ಆಗ್ಯಾವ, ಎಲ್ಲ ಗಾಡಿ ಎಲ್ಲ ಕಂಪನಿ ಎಲ್ಲ ಕಟ್ಟಿದ್ದಾರೆ. ಅದು ಇಂಡಸ್ಟ್ರಿ ಏರಿಯಾನು ನಮ್ಮ ಜಮಖಂಡಿ ನಗರಕ್ಕೆ ತಗೊಂಡ್ರೆ ನಗರಸಭೆಗೆ ಅನುಕೂಲ ಆಗ್ತೈತಿ. ಈಗಾಗಲೇ ಅಲ್ಲಿ ಎಲ್ಲ ಅಭಿವೃದ್ಧಿ ಆಗೈತಿ. ಅದು ನಮ್ಮ ಜಮಖಂಡಿ ನಗರಸಭೆಗೆ ತಾವು ಹಸ್ತಾಂತರ ಮಾಡಿದರೆ ನಮ್ಮ ನಗರಸಭೆಗೆ ಅನುಕೂಲ ಆಗುತ್ತದೆ ನನ್ನ ಅನಿಸಿಕೆ.
ಟ್ಯಾಕ್ಸ್ ಕಟ್ಟೋದಿಲ್ಲ ಅವರು ನಮಗೇನು ಸಂಬಂಧ ಇಲ್ಲ.
ಕಟ್ಟಂಗಿಲ್ಲ ಟ್ಯಾಕ್ಸ್. ಅದೇ ನೀವು ಹಸ್ತಾಂತರ ಮಾಡ್ಕೊರಂತ ನಾನು ದೊಡ್ಡ ದೊಡ್ಡ ಇಂಡಸ್ಟ್ರಿ ಅದಾವ, ನಮ್ಮ ನಗರಸಭೆಗೆ ಲಾಭ ಆಗ್ತೈತಿ ಅದರಿಂದ.
ಅಲ್ಲ, ಮೂಲಭೂತ ಸೌಕರ್ಯ ಎಲ್ಲ ನಮ್ಮ ನಗರಸಭೆಯಿಂದ ಉಪಯೋಗ ಮಾಡ್ಕೊತಾನೆ ಏನಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಏ ಇಲ್ಲ ಇಲ್ಲ ಇಲ್ರಿ.
ಅಲ್ಲಿ ಕಂಪಲ್ಸರಿ ಟಾಯ್ಲೆಟ್ ಮಾಡುವ ವ್ಯವಸ್ಥೆ ಮಾಡಿದ್ರೆ ಈ ತೊಂದರೆಗಳನ್ನು ಕಮ್ಮಿ ಆಗ್ತದೆ, ಲೇಡೀಸ್ ಅನ್ನುವಂಥದ್ದು ತೊಂದರೆಗಳ ಕಮ್ಮಿ ಆಗ್ತೈತಿ ಅಂತ ಅನ್ನುವಂಥ ಸಲಹೆ ಕೊಡ್ತಿದ್ದೀನಿ.
ಆಗಮಿಸಿ ತಮ್ಮ ಒಂದು ಉತ್ತಮವಾದ ಸಲಹೆಗಳನ್ನ ನೀಡಿರ್ತೀರಿ. ಇದರಲ್ಲಿ ಎಷ್ಟು ಚೆನ್ನಾಗಿ ನಮಗೆ ಗೊತ್ತಿರೋವೇ ಇದ್ದಾವೆ. ಇವನ್ನ ನಾವು ಈ ವರ್ಷ ಬಜೆಟ್ ಅಲ್ಲಿ 100% ಆಗಿ ಅಲೋಕೇಟ್ ಮಾಡೋಕ್ಕೆ ವ್ಯವಸ್ಥೆ ನಾವು ಕಂಪಲ್ಸರಿ ಮಾಡಿಸ್ತೀನಿ. ಕೆಲವೊಂದು ಏನಿದೆ ರುಟೀನ್ ವರ್ಕ್ ನಾವು ಇದಾವೆ, ತಾವು ಹೇಳಿದವು ರುಟೀನ್ ವರ್ಕ್ ನಾವು ಇದು ಮಾಡೋಣ. ಈ ಕೇಬಲ್ ಚೇಂಜಸ್ಸು, ಹೊಸ ಹೊಸ ಕೆಲವೊಂದು ಕೆಲಸಗಳನ್ನ ನಾನು ಕೆಲವೊಂದು ಎಕ್ಸ್ಪೆಕ್ಟ್ ಮಾಡಿದ್ದೀನಿ, ಅದನ್ನು ಹೇಳಿದ್ದಾರೆ. ಈ ವರ್ಷ ಬಜೆಟ್ ಅಲ್ಲಿ ನಾವೇ ಅಲೋಕೇಟ್ ಮಾಡಿ ಮತ್ತೆ ಯಾಕಂದ್ರೆ ಸಣ್ಣ ಪುಟ್ಟ ಅಮೌಂಟ್ ಯೂಸ್ ಮಾಡೋಕ್ಕೂ ಬಜೆಟ್ ಅಲ್ಲಿ ಟೋಟಲ್ ಅಮೌಂಟ್ ಇಡೋದಕ್ಕೂ ಸ್ವಲ್ಪ ವ್ಯತ್ಯಾಸ ಇರುತ್ತೆ. ಟೋಟಲ್ ಬಜೆಟ್ ಅಲ್ಲಿ ಒಂದು 30 ಲಕ್ಷ, 50 ಲಕ್ಷ ಅಂತ ಅದಕ್ಕೆ ಪ್ರಿಸರ್ವ್ ಮಾಡಿಟ್ರೆ ನೀವು ಗ್ಯಾರಂಟಿಡ್ ಅಮೌಂಟು ಯಾವ ಥರನಾದ್ರೂ ಬೇಕೋ ಆ ಥರ ಕಂಪಲ್ಸರಿ ಯೂಸ್ ಮಾಡ್ಬೋದು. ಆ ನಿಟ್ಟಿನಲ್ಲಿ ನಾವು ಇವತ್ತು ತಮ್ಮ ಸಲಹೆಗಳನ್ನ ಕೇಳಲಿಕ್ಕೆ ಕರೆದಿದ್ವಿ. ಎಲ್ಲರೂ ಕೂಡ ಉತ್ತಮವಾದ ಒಂದು ಸಲಹೆಯನ್ನು ಕೊಟ್ಟಿರ್ತಾರೆ.
ಅದೇ ರೀತಿ ತಮ್ಮೆಲ್ಲರೂ ಕೂಡ ಒಂದು ಸಭೆಗೆ ಬಂದಿದ್ದಕ್ಕೆ ನಗರಸಭೆಯಿಂದ ಮತ್ತು ನಾನು ವೈಯಕ್ತಿಕವಾಗಿ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೇನೆ.